ನಾಸಾದ ಬಹುನಿರೀಕ್ಷಿತ ಗಗನಯಾನ ಯೋಜನೆ ಆಕ್ಸಿಯಂ 4 ಕೊನೆಗೂ ಯಶಸ್ವಿಯಾಗಿ ಉಡಾವಣೆಗೊಂಡಿದೆ. ಇದುವರೆಗೂ 6 ಬಾರಿ ಆಕ್ಸಿಯಂ 4 ಉಡಾವಣೆ ಮುಂದೂಡಲ್ಪಟ್ಟಿದ್ದು, ಇದೀಗ 7ನೇ ಬಾರಿ ಯಶಸ್ವಿಯಾಗಿ ನಭಕ್ಕೇರಿದೆ. ಭಾರತೀಯ ಕಾಲಮಾನ ಮಧ್ಯಾಹ್ನ 12:02 ಸರಿಯಾಗಿ ಆಕ್ಸಿಯಂ 4 ಉಡಾವಣೆ ನಡೆಸಲಾಯಿತು. 14 ದಿನಗಳ ಕಾಲ ನಡೆಯಲಿರುವ ಮಾನವ ಸಹಿತ ಬಾಹ್ಯಾಕಾಶ ಯಾನದಲ್ಲಿ ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಸೇರಿದಂತೆ ಇತರೆ ಮೂವರು ಜೊತೆಗೂಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದು ಭಾರತಕ್ಕೂ ಸಹ ಮಹತ್ವದ ಸಂಗತಿಯಾಗಿ ಪರಿಣಮಿಸಿದೆ. ಫ್ಲೋರಿಡಾದಲ್ಲಿರುವ ಕೆನಡಿ ಸ್ಪೇಸ್ ಸೆಂಟರ್ನಿಂದ ನೌಕೆ ಉಡಾವಣೆಗೊಂಡಿದೆ. ಈ ಹಿಂದೆ ಹಲವು ಬಾರಿ ತಾಂತ್ರಿಕ ಸಮಸ್ಯೆ, ವಾತಾವರಣದ ಸಮಸ್ಯೆ ಹಾಗೂ ಇತರೆ ತೊಂದರೆಗಳಿಂದಾಗಿ 6 ಬಾರಿ ಯಾನ ಮುಂದೂಡಲ್ಪಟ್ಟಿತ್ತು. ಇದೊಂದು ವಾಣಿಜ್ಯ ಯೋಜನೆಯಾಗಿದ್ದು, ಹೂಸ್ಟನ್ ಮೂಲದ ಆಕ್ಸಿಯಂ ಸ್ಪೇಸ್ ಮತ್ತು ನಾಸಾ ಸಹಯೋಗದಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಭಾರತವು ತನ್ನ ದೇಶದ ಗಗನಯಾನಿಯ ಪ್ರಯಾಣಕ್ಕೆ 550 ಕೋಟಿ ರೂಪಾಯಿ ಹಣ ನೀಡಿದೆ. ಈ ಕಾರ್ಯಾಚರಣೆಯೊಂದಿಗೆ ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದ ಆಕಾಶ್ ಗಂಗಾ ಮಿಷನ್ ಕೂಡ ಕೈಜೋಡಿಸಿರೋದು ವಿಶೇಷ.